ನಂಬರ್ ಫೋರ್ ಗ್ರೀನ್ ಕೊಟ್ಟಿದ್ರಿ ಆದ್ಯಗೆ.
ಓಕೆ.
ರೆಗ್ಯುಲರ್ ಆಗಿ ನಿಮ್ಮ ಹತ್ರ ಅಪ್ಡೇಟ್ಸ್ ಅಂದ್ರೆ ಕಳಿಸ್ತಾ ಇರ್ತೀನಿ ಅವಳದ್ ಪ್ರಾಬ್ಲಮ್ಸ್. ಸೊ ಅವಳಿಗೆ ಹೆಡ್ಏಕು ಅದು ರಿಲೇಟೆಡ್ ಎಲ್ಲ.
ಓಕೆ.
ಆ, ನಿನ್ನೆ ಕೊಟ್ರಿ ನೀವು, ಇವತ್ ಬೆಳಿಗ್ಗೆ ಅಪ್ಲೈ ಮಾಡಿದ್ದೆ ಅವಳಿಗೆ.
ಹಾ.
ಅವಳದ್ದು ಇನ್ನೊಂದು ಪ್ರಾಬ್ಲಮ್ ಏನಿತ್ತು ಅಂದ್ರೆ, ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಒಬ್ಳು ತುಂಬಾ ಕ್ಲೋಸ್ ಫ್ರೆಂಡ್ಸ್ ಒಂದು ಫಿಫ್ಟೀನ್ ಡೇಸ್ ಒಂದ್ ಮಂತ್ ಇಂದ ಮಾತಾಡ್ತಾ ಇರ್ಲಿಲ್ವಂತೆ. ಸೊ ಅವಳು ಸ್ವಲ್ಪ ಸ್ಕೂಲಿಗೆ ಹೋಗಕ್ಕೂನು ಸ್ವಲ್ಪ ಹೆಸಿಟೇಟ್ ಮಾಡ್ಕೋತಾ ಇದ್ಲು.
ಹ್ಮ್.
ಇವತ್ತು ಅವಳು ಅವಳೇ ಬಂದ್ಬಿಟ್ಟು ಇವಳು ಬ್ಯಾಗ್ ತರೋದು, ಅವಳು ಹಿಂದಿಂದ ಬಂದು ಫುಲ್ ಫ್ರೆಂಡ್ ಆಗ್ಬಿಟ್ಟಿದ್ದಾಳೆ ಅಂತ ಹೇಳ್ತಾ ಇದ್ಲು.
<laughs> ಏನಾಗಿದೆ?
ಅದು ಒಂದು ಮ್ಯಾಜಿಕ್.
ಇವತ್ತು ಮಾತಾಡ್ಸ.
ಇವತ್ ಮಾತಾಡ್ಸಿದ್ಲಾ? ಹಾಗೆ ಇನ್ಮೇಲೆ ಫ್ರೆಂಡ್ ಆಗಿರಿ. Number four makes you friend.
hmm.
Okay, thank you. ಎಲ್ಲ.
ಅವಳು ನನಗೆ ಡೈರಿ ನೋಟ್ ಬರೀ ಅಮ್ಮ ಮ್ಯಾಮ್ಗೆ, ಅವಳು ತುಂಬಾ ಟ್ರಬಲ್ ಮಾಡ್ತಾಳೆ ಹಾಗೆ ಹೀಗೆ ಅಂತ ತುಂಬಾ ದಿವಸದಿಂದ ಸ್ವಲ್ಪ ಹೇಳ್ತಾ ಇದ್ಲು. ನಾನು ಇಗ್ನೋರ್ ಮಾಡ್ತಾ ಇದ್ದೆ. ಇವತ್ತು ಅವ್ಳು ಬಂದ್ಬಿಟ್ಟು ಫುಲ್ ಬ್ಯಾಗ್ ತಂದ್ಕೊಡೋದು, ಲಂಚ್ ಬ್ಯಾಗ್ ತಂದ್ಕೊಡೋದು, ಫುಲ್ ಬಂದು ಹಗ್ ಮಾಡ್ಕೊಂಡು ಫ್ರೆಂಡ್ ಅಂತೆಲ್ಲ ಹೇಳಿದ್ಲಂತೆ. ಆ, ಮತ್ತೆ.
ಸೊ ನೋಡಿ, it made friends number four.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.